ಗಣಿಗಾರಿಕೆ ತಡೆದು ಬಸ್ತವಾಡ ಗ್ರಾಮಸ್ಥರು ಅಮರನಾಂತ ಉಪವಾಸ ಸತ್ಯಾಗ್ರಹ ಸ್ಥಳಕ್ಕೆ ತಹಶೀಲ್ದಾರ್ ಭೇಟಿ ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಬಸ್ತವಾಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವ ಗಣಿಗಾರಿಕೆ ನಿಲ್ಲಿಸುವಂತೆ ಗ್ರಾಮಸ್ಥರು ಅಮರನಾಂತ ಉಪವಾಸ ಗ್ರಾಮದ ಸರ್ವೆ ನಂಬರ್ ಒನ್ನೂರ ಎರಡರಲ್ಲಿ ಎಂಟು ಎಕರೆ ಜಮೀನಿನಲ್ಲಿ ಎಂಟು ವರ್ಷಗಳ ಅವಧಿಗೆ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಯವರು ಆದೇಶದಂತೆ ತರಡೆ ಬ್ರದರ್ಸ್ ಗುತ್ತಿಗೆ ಪಡೆದು ಗಣಿಗಾರಿಕೆ ನಡೆಸುತ್ತಿದ್ದಾರೆ ಗಣಿಗಾರಿಕೆ ನಡೆಯುತ್ತಿರುವ ಪ್ರದೇಶ ಸುತ್ತಮುತ್ತಲು ಇರುವ ಮನೆಗಳು ಶಾಲಾ ಕಟ್ಟಡ ಶೀತಲಗೊಳ್ಳುವ ಸಾಧ್ಯತೆ ಇದ್ದು ಗಣಿಗಾರಿಕೆ ವಿದ್ಯಾರ್ಥಿಗಳಿಗೆ ಅಪಾಯದ ಗಂಟೆಯಾಗಿದೆ ಎಂದು ಮುಖಂಡ ಸುನೀಲ್ ಕಾಂಬ್ಳೆ ಆಕ್ರೋಶ ವ್ಯಕ್ತಪಡಿಸಿದರು ಕೆರೆ ಹಾಗೂ ಬಾವಿಗಳು ಇರುವುದರಿಂದ ದನಕರುಗಳು ಕುರಿ ಮತ್ತು ಮೇಕೆಗಳಿಗೆ ನೀರು ಕುಡಿಸಲು ಅವಲಂಬಿತವಾದ ಕೆರೆಗೆ ಹಾನಿಯಾಗಿ ನೀರು ಪೋಲಾಗುವುದು ಧೂಳಿನಿಂದ ನೀರು ಕುಲುಷಿತಗೊಳ್ಳುವ ಸಾಧ್ಯತೆ ದಟ್ಟವಾಗಿದೆ ಗಣಿಗಾರಿಕೆ ವಿರೋಧಿಸಿ ಅಮರನಾಂತ ಉಪವಾಸ ಸತ್ಯಾಗ್ರಹ ಮತ್ತು ಪ್ರತಿಭಟನೆ ಮಾಡುತ್ತಿರುವ ಗ್ರಾಮಸ್ಥರು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿ ತಮ್ಮ ಆದೇಶವನ್ನು ರದ್ದುಪಡಿಸಬೇಕೆಂದು ಆಗ್ರಹಿಸಿದರು ಗಣಿಗಾರಿಕೆ ನಡೆಸಲು ಅನುಮತಿ ಕೊಟ್ಟ ಜಿಲ್ಲಾಧಿಕಾರಿ ವಿರುದ್ಧ ಗ್ರಾಮಸ್ಥರು ಧಿಕ್ಕಾರ ಘೋಷಣೆ ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಜರುಗಿತು ಹಗಲು ರಾತ್ರಿ ಮಳೆ ಅನ್ನದೇ ನಿರಂತರ ಸತ್ಯಾಗ್ರಹ ನಡೆಸುತ್ತಿದ್ದ ಗ್ರಾಮ ಪಂಚಾಯಿತಿ ಸದಸ್ಯ ಸುನೀಲ್ ಕಾಂಬ್ಳೆ ಹಾಗೂ ಇನ್ನರುವ ಆರೋಗ್ಯದಲ್ಲಿ ಏರುಪೇರಾಗಿ ಆಂಬ್ಯುಲೆನ್ಸ್ ಮೂಲಕ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಸತ್ಯಾಗ್ರಹ ಸ್ಥಳಕ್ಕೆ ಭೇಟಿ ಕೊಟ್ಟ ತಾಲೂಕಾ ದಂಡಾಧಿಕಾರಿ ಸುರೇಶ್ ಮುಂಜೆ ಜಿಲ್ಲಾಧಿಕಾರಿ ಗಮನಕ್ಕೆ ತರುವುದಾಗಿ ಸತ್ಯಾಗ್ರಹ ಮಾಡುತ್ತಿರುವ ಗ್ರಾಮದ ಜನರಿಗೆ ಭರವಸೆ ನೀಡಿದ್ದಾರೆ ಉಪವಾಸ ಸತ್ಯಾಗ್ರಹ ಕೈಗೊಂಡ ಅನಾರೋಗ್ಯಕ್ಕೆ ಈಡಗಾದವರನ್ನು ಆರೋಗ್ಯ ವಿಚಾರಣೆ ಮಾಡದೆ ಅಧಿಕಾರಿಗಳು ಬೇಜವಾಬ್ದಾರಿತನ ಮೆರೆದಿದ್ದಾರೆ ಎನ್ನಬಹುದು ಉಪವಾಸ ಸತ್ಯಾಗ್ರಹ ಮಾಡಿದ್ರು ಇದನ್ನು ಮಾಡ್ಕೊಂಡು ಬಂದಿದ್ದಾರೆ ಅದನ್ನ ಗಣಿಗಾರಿಕೆ ನಾವು ಬಂದ್ ಮಾಡಿಸ್ಬೇಕ್ರಿ ಇದರಿಂದ ನಮ್ಗೆ ಏನ್ ತೊಂದ್ರೆ ಐತಿ ಅಂದ್ರಿ ನಮ್ ಶಾಲಾ ಮಕ್ಕಳೆನ್ರಿ ಶಾಲೆಗಳವ್ರಿ ಮನೆಗಳಿ ರೈತರದವ್ರಿ ಮತ್ತ್ರಿ ಇನ್ನೊಂದ್ ಹತ್ರ ಏನಾದ್ರಿ ಅಂಗವಿಕಲ್ರಿ ಡಸ್ಟ್ ಬಂದ್ ಅಂಗ್ ವಿಕಲ್ ಆಗುದ್ರಿ ಇದೆಲ್ಲ ಕ್ಯಾನ್ಸರ್ ಹೋಗುದ್ರಿ ಇವೆಲ್ಲ ಉಂಟಾಗತ್ತವ್ರ ಅದಕ್ಕಾಗಿ ನಮ್ಮ ಊರಿಗೆ ಅದು ಬ್ಯಾಡ್ ಅಂತ ನಾವು ಗ್ರಾಮಸ್ಥರು ಎಲ್ಲಾರು ಕೂಡ ನಾವು ಹೋರಾಟ ಮಾಡ್ತಾ ಇದಾವ್ರಿ ಮಾಡತ್ತೀ ನಾವು ನಿನ್ನಿಂದ ಸ್ಟಾರ್ಟ್ ಮಾಡಿದವ್ರಿ ಮಾಡಿ ತಡೆಯವ್ರಿ ಯಾರ ಯಾವ್ ತರಡವ್ರಿ ರಬ್ಬಿತ್ ಸಂಗ ತರ್ ಡೇ ಅವರ್ ರಪಿ ತರ್ ಡೇ ಅವ್ರ ಅವ್ರ ಗೌರ್ಮೆಂಟಿಂದ ಏನಾದ್ರು ಪರ್ಮಿಷನ್ ಸಿಕ್ಕಿತ್ರಿ ಗೌರ್ಮೆಂಟಿಂದ ಅಂದ್ರ ಅಲ್ಲಿ ಮಾಡ್ಕೊಂಡಾರ ಸರ್ ಅವ್ರ ಅಲ್ಲ ಮತ್ತೆ ಇವಾಗ ನೀವು ಶಾಲೆ ಮಕ್ಕಳಿಗೆ ಆಮೇಲೆ ಅಕ್ಕಪಕ್ಕ ಮನೆಯವರಿಗೆ ಮನೆಯವ್ರಿಗೆ ತೊಂದ್ರೆ ಆತಕ್ಕತ್ತಂದ್ರೀ ಅವ್ರು ಯಾರು ವಿಝಿಟ್ ಕೊಟ್ಟಿಲ್ವಾ ಸಾರ್ ಯಾಕಂದ್ರೆ ಪರ್ಮಿಷನ್ ಕೊಡ್ಬೇಕಾದ್ರೆ ಮೊದ್ಲು ಬಂದು ಅಲ್ಲಿ ತನಿಖೆ ಮಾಡ್ಬೇಕಾಗತ್ತೆ ಹೌದು ಸೊ ಸ್ಥಳ ಪರಿಶೀಲನೆ ಮಾಡಿ ನಂತರ ಅವರು ಪರ್ಮಿಷನ್ ಕೊಡ್ಬೇಕಾಗುತ್ತೆ ಸೊ ಅವ್ರು ಯಾರಾದ್ರೂ ಬಂದು ತನಿಖೆ ಮಾಡಿದ್ರ ಯಾರ ತನಿಖೆ ಮಾಡಿಲ್ಲರ ಯಾರು ಪರಿಶೀಲನೆ ಮಾಡಿಲ್ಲರ ಗ್ರಾಮಸ್ಥರ ಗಮನಕ್ಕೆ ಬಂದಿದ ಗ್ರಾಮಸ್ಥರು ಗಮನಕ್ಕೆ ಯಾವಾಗ ಉತ್ತಾರದಾಗ ರೀ ಉತ್ತಾರ ಚೆಕ್ ಮಾಡಿದಾಗ ಗೊತ್ತಾದಾಗ ಅವಾಗಿಂದ್ರ ಒಂದ್ ನಾವು ಒಂದ್ ತಿಂಗಳು ಬಿಟ್ಟು ನಾವು ಒಂದು ಲೆಟರ್ ಕೊಟ್ಟಿದ್ರು ಡಿ ಸಿ ನಮ್ಗೆ ಲೆಟರ್ ಕಳಿಸ್ ಏನಂತ ಅಂತ ಅವರು ಅವ್ರು ಇಲ್ಲ ಹಿಂಗಿ ಇದ್ರು ಹಿಂಗ ಮಾಡಿದ್ರು ಅಂತ ಕಳ್ಸಿರಿ ನಮ್ಗೆ ಉತ್ತರ ಕೊಟ್ಟರು ಉಡಾಕ್ ಉತ್ತರ ಕೊಟ್ಟರು ಅವ್ರು ನಾವು ಉತ್ತರ ಅಂದ್ರೆ ಏನ್ ಕೊಟ್ಟಿದ್ರೆ ಅದು ಅವ್ರ ಏನಂದ್ರಿ ತರಡೇ ಊರ ಇಂಥ ಇದನ್ ರೀ ಇದನ್ನ ಇದನ್ ಮಾಡ್ರಿ ನಮಗು ಆನ್ಸರ್ ಮಾಡ್ ಅದಕ್ ನಾವೇನ್ ಹೇಳಿದಿವ್ರಿ ಅವ್ರಿಗೆ ನಮ್ಮನ್ನು ಯಾರು ಗ್ರಾಮಸ್ಥರನ್ನ ಕೇಳಿ ಮಾಡ್ಲಿಲ್ಲರು ಹೌದು ಒಬ್ರು ಸರ್ಕಲ್ ಅವರು ತಲಾಟಿ ಅವರು ಮತ್ ರೀ ತಹಶೀಲ್ದಾರ್ ಸಾಹೇಬ್ರು ಎಸ್ ಸಿ ಸಾಹೇಬ್ರು ಇವ್ರೆಲ್ಲಾ ಬಂದು ಊರಾಗ ಸರ್ವೆ ಮಾಡಿ ಇದನ್ನ ಮಾಡಿ ಮಾಡ್ಬೇಕಂತಲ್ಲ ಹೌದು ಅದನ್ನ ಯಾವ್ದು ರೀ ಅದೇ ನಮ್ಮದು ಇನ್ನೊಂದ್ ಮಾಡಾಕ್ತಾರ ಎರಡು ಎಕ್ರೆ ರಾಯಮಣ್ಣ ಅಂತ ಅವಾಗ ಅವ್ರು ಮಾಡೋದ್ನಾಗ್ರಿ ಎಸ್ ಸಿ ಅವರು ಡಿ ಸಿ ಅವರು ಎಸ್ ಸಿ ಮತ್ತೆ ತಹಶೀಲ್ದಾರ್ ಸಾಹೇಬ್ರು ಎರಡು ಮಂದಿ ಬಂದು ವಿಸಿಟ್ ಮಾಡಿರೀ ವಿಸಿಟ್ ಮಾಡ್ರಿ ಅದೇ ಜಾಗದಲ್ಲೇ ರೀ ಅದ್ರ ಪಕ್ಕದಲ್ಲೇ ರೀ ವಿಸಿಟ್ ಮಾಡಿದಾಗ ಸ್ಕೂಲ್ ಸ್ಕೂಲ್ ಮೆಟ್ರಿ ಕುಂಡಿರ್ಲಿಲ್ಲ ರೀ ಅದನ್ನ ಅದನ್ನು ರದ್ದು ಪಡಿಸಿದ್ರಿ ಅದನ್ನ ರದ್ದು ಮಾಡಿರೋ ತಹಶೀಲ್ದಾರ್ ಸಹೇಬ್ರಿ ಸಾಹೇಬ್ರು ರದ್ದು ಮಾಡ್ರಿ ಇದು ಅಲ್ಲೇ ಪಕ್ಕದಲ್ಲೇ ಇದಾರೆ ಸರ್ ಇದು ಮೆಟ್ರಲ್ಲಿ ಕುಂಡ್ರಲ್ಲ ಇದನ್ನ ಯಾಕೆ ಕ್ಯಾನ್ಸಲ್ ನಮ್ಮ ಅಭಿಪ್ರಾಯ ಅಭಿಪ್ರಾಯರವ್ರು ಸರ್ ಇವಾಗ ನೀವು ಹೋರಾಟ ಮಾಡಬೇಕಾದ್ರೆ ತಹಸೀಲ್ದಾರ್ ಅವರ ಗಮನಕ್ಕೆ ಹಾಗೂ ಪೊಲೀಸ್ ಆಯಾ ಪೊಲೀಸ್ ಸ್ಟೇಷನ್ ಇಲಾಖೆ ಹದಿನೆಂಟರೂ ಯಾವ ಪೊಲೀಸ್ ಸ್ಟೇಷನ್ ಬರ್ತೇವೆ ತಮ್ಮ ವ್ಯಾಪ್ತಿಯಲ್ಲಿ ಮಾಡಿದ್ರು ನಿನ್ನಿಂದ ಉಪವಾಸ ಸತ್ಯಾಗ್ರಾಮ ಉಪವಾಸ ಸತ್ಯಾಗ್ರಹ ಮಾಡ್ತೀವಂತ ತಹೀಲ್ದಾರ್ ಸಾಹೇಬ್ರೂ ಕೊಟ್ಟಿದಿವ್ರಿ ತಹಶೀಲ್ದಾರ್ ಏನು ಇನ್ಫಾರ್ಮೇಶನ್ ಮಾಡಿಲ್ರಿ ರೀ ನಮಗೂ ಅಲ್ಲಿ ರಾತ್ರಿ ಉಪವಾಸ ತೆಗ್ರದಿಂದ ಸ್ವಲ್ಪ ಆಗಿ ನಾವು ಆಂಬುಲೆನ್ಸ್ ಕರೆಸಿ ಫೋನ್ ಮಾಡಿ ಕರೆಸಿ ಹಾಸ್ಪಿಟಲ್ಗೆ ಬಂದು ಅಡ್ಮಿಟ್ ಸರ್ ಯಾವಾಗ ಅಡ್ಮಿಟ್ ಆಗಿದ್ರು ಮುಂಜಾನೆ ಗಂಟೆಗೆ ಬಂದು ಅಡ್ಮಿಟ್ ಆಗಿದ್ದೇವೆ ಸರ್